ಲಾ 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 ಲಾ.
ಅಲ್ಲ, ಯಾರು?
ಯಶೋದಿ, ನಾನು ಕಣವ.
ಎಲ್ಲಿದ್ದೀಯಣ್ಣ?
ಅವ್ವ ಫೋನ್ ಮಾಡಿತ್ತು ಕಣವ, ಅವ್ವ ಫೋನ್ ಮಾಡಿತ್ತು ರಾಖಿ ಕಟ್ಟಿಸ್ಕೊಳಕ್ಕೆ. ನಮ್ಮ ಅಣ್ಣ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡಂತಲ್ಲ.
ಅಲ್ಲ ಸರಿ, ಎಲ್ಲಿದ್ದೀಯ ನೀನು? ಮತ್ತೆ ಅವ್ವ ನೀನು ಕೊಟ್ಟು ಮಾತಾಡೋಕೆ ಇಲ್ಲ ಅಂತ ಅಂದ್ಲು. ಈಗ ಹೆಂಗೆ ಹೇಳ್ಬಿಟ್ಲು ಫೋನ್ ಮಾಡಿ?
ಹಾಂ, ಹಂಗಲ್ಲ ಕಣವ, ಅದು ಅವ್ವ ಕನ್ಸಲ್ಲಿ ಬಂದು ಹೇಳಿದ್ಲು.
ಕನ್ಸಲ್ ಬತ್ತಾಳ ಕನ್ಸಲಿ ಮಾಡು ಬಂಗವ. ಅಲ್ಲ, ಬುದ್ಧಿ ಬೇಡವಣ ನಿನಗೆ? ಈ ವಯಸ್ಸಲ್ಲಿ ಇವೆಲ್ಲ ಬೇಕಾ ನಿನಗೆ? ಎಲ್ಲರೂ ಹೆಂಡ್ತಿ ಮಕ್ಳ ಜೊತೆ ನಿಮ್ಮದೇ ಜೀವನ ಮಾಡೋದು ಕಂಡಿವ್ನಿ. ಇವೆಲ್ಲನೂ ಯಾಕೆ ಬೇಕು ನಿನಗೆ? ಇವೆಲ್ಲವ ಯಾಕೆ ಬೇಕಣ್ಣ ನಿನಗೆ? ಏನು ಬುದ್ಧಿ ಇಲ್ವ ನಿನಗೆ ಒಂಚೂರುವೆ? ಹೋಗೋಗು, ನೀನು ಬುದ್ಧಿ ಕಲಿಯಕ್ಕಿಲ್ಲಕತ್ ನೀನು. ಬುದ್ಧಿ ಇರೋದಾಗಿದ್ರೆ ಈ ಥರ ಜೀವನ ಹಾಳು ಮಾಡ್ಕೊತಿತ್ತಿಲ್ಲ ನೀನು. ಚಿಂದಂಗೆ ಸಂಸಾರ ಅದೇ ಅತ್ತಿಗೆಗಿಂತ ಬೇಕಾ ನಿನಗೆ? ಹೇಳ್ತಿರು ಹೇಳ್ತಿರು ಹುಡಿಕೊಂತಿರ್ತೀಯಲ್ಲ ನೀನು ಈ ವಯಸ್ಸಲ್ಲಿ. ಅದೇನು ಬುದ್ಧಿ ಕಲ್ತಿದ್ದೀಯ? ಒಂಚೂರು ಬುದ್ಧಿ ಇಲ್ಲ ಕತ್ ಬಿಡು ನಿನಗೆ, ಒಂಚೂರು ಬುದ್ಧಿ ಇಲ್ಲ. ಮನ್ಸನ್ಗೆ ಹೊಸಿನಾರೇ ಪರಿಜ್ಞಾನ ಅನ್ನೋದು ಇರಬೇಕು, ಇಲ್ದೋದ್ರೆ ಹಿಂಗೆ ಆಗೋದು. ಹೋಗೋಗು, ಅದೇನು ಬುದ್ಧಿ ಕಲ್ತಿದ್ದೀಯ ಏನೋ ಕಾಣಕತೆ. ಅಲ್ಲ, ಒಂಚೂರಾರಿಯ.
ನಾನು ಸಂಸ್ಬಿಡವ, ನಾನು ಸಂಸ್ಬಿಡು, ನಾನು ತಪ್ಪು ಮಾಡಿಬಿಟ್ಟೆ, ನಾನು ಸಂಸ್ಬಿಡು, ನಾನು ಭಾಳ ತಪ್ಪು ಮಾಡಿಬಿಟ್ಟೆ. ನಾದ್ನಿ ಅಂದ್ರೆ ಮಗಳು ಸಮಾನ ಅನ್ನೋದನ್ನ ಯೋಚನೆ ಮಾಡಲಿಲ್ಲ ಕಣವ. ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಕುಂತೀವ್ನಿ ಕಣವ, ಕಣ್ಣೀರಲ್ಲಿ ಕೈ ತೊಳಿತಾ ಕುಂತೀವ್ನಿ. ನನಗೆ ಎಷ್ಟು ಕಷ್ಟ ಆಗದೆ ಅಂತ ನಿನ್ಗೆ ಏನು ಗೊತ್ತು? ಸಂಸಾರ ಎಲ್ಲ ಬಿಟ್ಟು, ನಾನು ಹೆಡ್ತಿ ಬಿಟ್ಟು, ಮಕ್ಕಳು ಬಿಟ್ಬಿಟ್ಟು ಇವತ್ತು ವನವಾಸ ಸುತ್ತ ಕುಂತೀವ್ನಿ ಕಣವ.
ಅವೆಲ್ಲ ಯಾಕೆ ಬೇಕಾಗಿತ್ತು ನಿನಗೆ? ಅಚ್ಚುಕಟ್ಟಾಗಿದ್ದೀರಾಯ್ತಿತ್ತಿಲ್ವಾ? ಇವೆಲ್ಲ ಬೇಕಾಗಿತ್ತ ನಿನಗೆ? ಇವೆಲ್ಲ ಬೇಕಾಗಿತ್ತಣ್ಣ? ಬುದ್ಧಿ ಇಲ್ಲ ಕತ್ ಬಿಡು ನಿನಗೆ. ಒಂಚೂರರೇ ಪರಿಜ್ಞಾನ ಅನ್ನೋದು ಇರಬೇಕು ಕಣಣ್ಣ, ಇಲ್ದೋದ್ರೆ ಹಿಂಗೆ ಆಗೋದು.
ಏನು ಮಾಡಿಯವ್ವ, ಏನು ಮಾಡಿಯೇ, ಏನೋ ತಪ್ಪು ಮಾಡ್ಕೊಬಿಟ್ಟೆ. ಇವತ್ತು ನನಗೆ ನಿಜವಾಗ್ಲೂ ಜೀವನವೇ ಬೇಡ ಅನ್ಸ್ಬಿಟ್ಟದೆ ಕಣವ, ಅಷ್ಟು ಬೇಜಾರಾಗ್ಬಿಟ್ಟದೆ. ಆಯಿತು ಕಣವ, ಆಯಿತು. ನೋಡು, ನಿಮ್ಮ ಹೊಲ್ತಾವಿವ್ನಿ ಬಾ, ರಾಖಿ ಕಟ್ಟುವೆ. ಹೋದ ವರ್ಷನೂ ಮಾತಿಗೆ ಮಾತು ಬೆಳೆದು ಹೋದ ವರ್ಷನೂ ನೀನು ರಾಖಿ ಕಟ್ಟಲಿಲ್ಲ. ಆಮೇಲೆ ಎಷ್ಟೋ ದಿವಸ ಆದ್ಮೇಲೆ ಬಂದು ಕಟ್ತೆ. ರಾಖಿ ಹಬ್ಬದಲ್ಲಿ ಯಾವಾಗಲೂ ವರ್ಷ ವರ್ಷಕ್ಕೂ ಮಿಸ್ ಆಗಿತ್ತಿಲ್ಲ. ಹೋದ ವರ್ಷದಿಂದ ಇದೇನು ಗಾಚಾರ ಕೆದಿಕೊಂಡಿರೋದು ನನಗೆ. ಅದಕ್ಕೆ ಈ ಬಾರಿ ಅವ್ವ ಹಂಗಂತಿತ್ತು, ಬೇಜಾರು ಮಾಡ್ಕೊಂಡಿದ್ಲು ಯಶೋದಿ ಅಂತ. ಅದಕ್ಕೆ ನಿಮ್ಮ ಹೊಲ್ತಾಗ ಬಂದು ಕುಂತೀವ್ನಿ.
ನಿಮ್ಮ ಬಾವ ಇಲ್ವಣ್ಣ ಅಲ್ಲಿ?
ಇಲ್ಲ ಕಣವ, ಇಲ್ಲ, ಬಾವನೂ ಇಲ್ಲ, ಯಾರೂ ಇಲ್ಲ. ಇಲ್ಲಿ ಇವನಿ ಇಲ್ಲಿ ಆಳು ಸುಮಾರು ಇರ್ತಾವು.
ಹ್ಞೂ ಸರಿ ಅಣ್ಣ, ಆಯಿತು, ಬರ್ತೀನಿ ಬಿಡು, ಬರ್ತೀನಿ ಬರ್ತೀನಿ ಇರು.
ಸರಿ ಬವ್ವ, ಸರಿ ಬಾ. ನನ್ನ ಬಗ್ಗೆ ನನಗೆ ನಾಚಿಕೆ ಆಯ್ತದೆ. ರಾಜರಷ್ಟು ಹೋಗಿ ರಾಖಿ ಕಟ್ಸ್ಕೊಳ್ಳೋಂಥ ಯೋಗ್ಯತೆನೂ ತಂದಿಲ್ವಲ್ಲ ನಾನು ಅಂದ್ಬಿಟ್ಟು ನನಗೆ ಭಾಳ ಬೇಜಾರಾಯ್ತದೆ ಕಣೆ ಸೋದಿ, ಭಾಳ ಬೇಜಾರಾಯ್ತದೆ. ಏನು ಮಾಡಿಯವ್ವ, ಮತ್ಕೆಗೂ ಜ್ಞಾನಿಲ್ಲ ಕಂದ್ಬಾ. ಏನೋ ಆಗಿದ್ದಾಯ್ತು ಹೋಗಿದ್ದೋಯ್ತು ಅಂದ್ಕೊಂಡು ಸಂಸ್ಬಿಟ್ಟು ಮನೆಗೆ ಸೇರಿಸ್ಕೊಳ್ಳೋದು ಅನ್ನಂಗಿಲ್ಲ. ಒಂದು ಫೋನ್ ಮಾಡಿಲ್ಲ ಕಣವ, ನಾನು ಫೋನ್ ಮಾಡ್ರು ಎತ್ತಕ್ಕಿಲ್ಲ. ನಾನು ರಾಗ ಕೇಳಿದ್ರೆ ಸಾಕು ಕಟ್ ಮಾಡ್ತಾಳೆ ಫೋನ.
ಏನು ಮಾಡಬಾರ್ದು ತಪ್ಪು ಮಾಡಿದ್ದಾನ.
ಅಯ್ಯೋ ಅಯ್ಯೋ, ನಿನಗೂ ನಿಮ್ಮ ಅವ್ವನಿಗೂ ನೀನೇನು ತಪ್ಪು ಮಾಡ್ರೋ ತಪ್ಪೇ ಅಲ್ಲಕಂತೆ ಬಿಡೋಣ. ನಿಜವಾಗ್ಲೂ ಅಣ್ಣ ನನಗಂತೂ ಭಾಳ ಬೇಜಾರು ಕಣಣ್ಣ ನಿನ್ನ ಬಗ್ಗೆ, ಭಾಳ ಬೇಜಾರಾಯ್ತು ನನಗೆ. ಅಲ್ಲ ಕಣಣ್ಣ, ಯಾಕಣ ಯಾಕಡೆ ಹಿಂಗೆಲ್ಲ ಬುದ್ಧಿ ಕಲ್ತ್ಕೊಂಡೆ ನೀನು? ನಿನ್ನ ಕೈಯಾರ ನಿನ್ನ ಸಂಸಾರ ನೀನೇ ಹಾಳು ಮಾಡ್ಕೊತಿದ್ದಿ. ಚಿಂದಂಥ ಸಂಸಾರವ ಎಷ್ಟು ಖುಷಿ ಪಡಬೇಕು. ನಿನ್ನ ಮಕ್ಕಳು ನೋಡಿದ್ರೆ ಅಷ್ಟು ಚೆನ್ನಾಗಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಅಷ್ಟು ಚೆನ್ನಾಗಿ ಬಾಟ ಮಾಡ್ಕೊ ಹೋಗ್ತಾರೆ. ಅಂಥ ಮಕ್ಕಳು ಹುಟ್ಟವೆ ಹೊಟ್ಟೆಲಿ, ಅದಕ್ಕೆ ನೋಡ್ರೆ ಅಷ್ಟೊಂದು ಒಳ್ಳೆಯದು. ಮನೆ ಮಠಕ್ಕೆ ಏನು ನಿಮ್ಗೆ ಏನು ನಿಮ್ಗೆ ನೋವು ಹೊತ್ಕೊಂಡಿರೋದೇನು ಹೇಳು? ನಿನ್ಗೇನು ಸಂಕಟ ಬಂದಿರೋದು? ಏನು ಹೊಟ್ಟೆ ನೋವು ನಿನಗೆ? ಬೇಕಾದಂಗೆ ಅದೇ ಅಚ್ಚುಕಟ್ಟಾಗಿ ಎಲ್ಲನೂ ಉಣ್ಕೊಂಡು ತಿನ್ಕೊಂಡು ಐಕ್ಳು ಮಕ್ಳು ಕೊಟ್ಟು ಆಟ ಆಡ್ಕೊಂಡು ಹೆಂಗಿರ್ಬೋದು. ಅದನ್ನ ಬಿಟ್ಬಿಟ್ಟು ನೀನು ಕಲ್ತಿರೋ ಚೆಂಗ್ಳು ಬುದ್ಧಿನೇ ಬಿಡುವಲ್ಲೇ ನೀನು ಕಥ ಹಾಕು. ನೀನು ಚೆಂಗ್ಳು ಬುದ್ಧಿ ಬಿಟ್ಬಿಟ್ಟು ನ್ಯಾರವಾಗಿದ್ರೆ ಎಲ್ಲ ಸರಿ ಆಯ್ತದೆ, ಇಲ್ದ ಹೊತ್ತಿಗೆ ಇಷ್ಟ ಆಯ್ತಿರೋದು ಕಣ.
ಸರಿ ಕಣವ, ಆಯಿತು ಬಿಡವ, ಆಯಿತು ಬಿಡು, ತಪ್ಪಾಯಿತು ಬಿಡು, ಆಯಿತು. ತಪ್ಪ ಮಾಡ್ಬಿಟ್ಟಿವ್ನಿ, ಈಗ ಇನ್ನೇನು ಮಾಡಂಗಿದ್ದದವ.
ಯಶೋದೆ.
ಹ್ಞೂ ಸರಿ ಆಯಿತು ಬಿಡವ, ಹ್ಞೂ ಸರಿ ಬಿಡು. ನಿಮ್ಮ ಮೈಯ ಬತ್ತು.
ಯಾರ್ಲೇ?
ಅವ್ವ ಕಣ್ರಿ, ಅವ್ವ ಫೋನ್ ಮಾಡದೆ.
ಬವ್ವ ಇಲ್ಲ ಅಳ್ಸು ಬರ್ತಾವ ಇವನೇ.
ಹ್ಞೂ ಬರ್ತೀನಿ ಬರ್ತೀನಿ.
ಏನ ಅದೇ ಒಂದು ಕೇಮೆಯ ಈಗ ಹೋಗ್ಬಿಟ್ಟು ಬಂದು ಎಲ್ಲಿಗೆ ಹೋಗ್ಬೇಕು ಅಂತ ಅಲ್ಲೇ ಬತ್ತೀನಿ ಬತ್ತೀನಿ ಅಂದಿಯೇ?
ಏ ರೀ, ಎಲ್ಲಿಗೆ ಹೋಯ್ತೀನಿ ಅಂದೆ, ಇದೇನು ಹಿಂಗಂದಿರಿ? ಅವ್ವ ಗೌರಿ ಹಬ್ಬಕ್ಕೆ ಬವ್ವ ಮಿಸ್ ಮಾಡಬೇಡ ಅಂತ ಅಂತಿತ್ತು.
ಓಹೋ, ಇಪ್ಪತ್ತು ಸಾವಿರಕ್ಕಿಂತ ಮುಂಚೆಗೆ ಯಾಕೋ ಕರಿತಿದಾರ?
ಏ ಫೋನ್ ಮಾಡಿತ್ತಲ್ಲ, ಅದಕ್ಕೆ ಹಬ್ಬ ಕೇಳಕ್ಕೆ ಬರ್ತೀವಿ ಬವ್ವ ಅಂತ ಅಂತು ಕತೆ. ಹೊಲ್ ತಕೊಟ್ಟು ಬರ್ತೀನಿ.
ನೋಡಿ, ನಾನು ಬರ್ತೀನಂತೆ.
ಹ್ಞೂ ಏನು ಮಾಡಕ್ಕೆ ನೀವು? ಅದೆಲ್ಲ ಮೈಸೂರಿಗೆ ಹೋಗ್ಬೇಕು ಅಂತೀರಲ್ರಿ?
ಈಗೇನು ಹೋಗಾನೆ, ಅಲ್ಲಿ ಗೊಬ್ಬರ ತರಕ್ಕೆ ನಾಳೆ ಹೋಯ್ತೀನಿ, ಇವತ್ತು ಒಯ್ಕಿಲಕತ್ತ ಹೋಗು.
ಅದಕ್ಕೆ ರೀ ಅದಕ್ಕೆ
ಅದಕ್ಕೆ ಅಂದ್ರೆ ಏನು ಏನು ಹೇಳನೆ?
ಒಯ್ತೀನಿ ಅಂದ್ಬಿಟ್ಟು ಒಯ್ಕಿಲ್ಲ ಅಂತ ಈಗ ಉಳ್ಕೊತಾ ಇದ್ದೀರಿ?
ಇಲ್ಲ ಕತೆ, ಬಾಯ್ಲಿ ಹೊಲ್ತಕ್ಕೆ ಹೋಗೋದ ಮತ್ತೆ ನಾನು ಬರ್ತೀನಿ.
ಹೊಲ್ತಕ್ಕೆ ಈಗ ಏನು ಮಾಡಕ್ಕೆ ಹೋಗೋದು ಹೋಗಿ, ಮಳೆ ಗಿಳೆ ಊದಿದ್ದದ ನೋಡ್ಕೊಬರೋದ ಅಂತ ಅಂದೆ ಕತೆ.
ಓ ಯಾಕ್ಲೆ ಜ್ಞಾನಿಲು ಮೈ ಮೇಲೆ ನಿನಗೆ ಊರಲ್ಲಿ ಮಾಡೋದಿಲ್ದ ಇಲ್ವ ಅನ್ನೋದು ಗೊತ್ತಿಲ್ಲ ನಿನಗೆ?
ಅಯ್ಯೋ ಯಾಕೋ ಕಣೆ ಒಂಥರ ತಲೆ ಸುತ್ತಂಗೆ ಕಣ್ಮರಿಯ. ಪದ್ಮನ್ ಜೊತೆ ಒಂಚೂರು ಹಾಸ್ಪಿಟ್ಲ್ಗಾರ ಓಟ್ ಬರ್ತೀನಿ.
ನನಗೂ ಏನು ಕೆಲಸ ಇಲ್ಲ ಕತೆ, ಬಾ ಕರ್ಕೊಬೈತೀನಿ ನಾನೇ. ಏನು ನಾನು ಕುಟ್ ಬರೋಕೆ ಇಷ್ಟ ಇಲ್ವಾ ಹಂಗೆ ಹೇಳ್ಬಿಡು ಅತ್ತಾಗೆ.
ಏ ನಿಮ್ಗೊಂಥರ ನಿಮಗೆ ಇಷ್ಟ ಇಲ್ಲ ಅಂತ ಅನ್ನ. ಪದ್ಮನುವೇ ಅದೇನೋ ತಲೆನೋವು ತೋರಿಸ್ಬೇಕು ಅಂತಿದ್ಲು ಹಾಸ್ಪಿಟ್ಲಿಗೆ, ಅದಕ್ಕೆ ಕಣ್ರಿ.
ಓ ಸರಿ ಆಯಿತು, ಓಟ್ ಬರೋಗು.
ಓಟ್ ಬರ್ತೀವಿ, ಊಟ ಇಕ್ಕಿಸ್ಕೊ ಊಟ ಮಾಡಿ.
ಹ್ಞೂ ಇಕ್ಕಿಸ್ಕೊಂತೀನಿ ಹೋಗು. ಯಾಕೊಂಥರ ಇದೆಯಲ್ಲ ಯಾಕ್ಲೆ?
ಹಾಂ ಏನೂ ಇಲ್ಲ ಕಣ್ರಿ, ಏನೂ ಇಲ್ಲ. ಹೆಂಗಿದೆ ನಾನು ಮಾಮೂಲಿ ಇವನಿಯಲ್ಲ.
ಯಾಕೋ ಭಾಳ ಸಪ್ಕಿದೆಯಲ್ಲ ಯಾಕೆ? ಇವತ್ತು ರಾಖಿ ಹಬ್ಬ ಅಂತವ, ಆ ಬಡ್ಡೇದು ನಾ ಅಣ್ಣ ಅಂದರು ಆಯ್ತದ ಹಾಕು.
ರೀ ನ್ಯಾಯವಾಗಿ ಮಾತಾಡಿ, ನಮ್ಮ ಅಣ್ಣಂಗೆ ಯಾಕಂಗಂದಿರಿ ನೀವು?
ಏನು ಗನಂದಾರಿ ಕೆಲಸ ಮಾಡೋಣಲ್ಲ ಪಾಪ, ಕೆಂಪಕ್ಕಂಗಿಂತವ ಬೇಕಾಗಿತ್ತು ಎತ್ತಿ ನಿಮ್ಮ ಅಣ್ಣಂಗೆ. ಉರ್ಚು ಚೆಂಗ್ಳು ಬಡಿಯದ ಕಲ್ತಿರೋದೇ ಬಿಡಕ್ಕಿಲ್ವಲ್ಲ, ಕಲ್ತಿರೋದೇ ಚೆಂಗ್ಳು ಬಡಿಯವು ದರದ್ರ ಬಡಿತವೇನ ಕಲ್ತಿರೋದ ಬಿಟ್ರೆ ಎಲ್ಲ ಸರಿಯಾಗದು. ದುರ್ಬುದ್ಧಿಗಳು ಕಲ್ತ್ಕೊಂಡು ಕಲ್ತ್ಕೊಂಡು ನಿಮ್ಮ ಅತ್ತಿಗೆಗಿಂತ ಬೇಕಲೇ ಪಾಪ, ಎಷ್ಟು ಒಳ್ಳೆಯದ್ಲೆ ಕೆಂಪಕ್ಕ. ಹಾಂ, ಅವು ಅಕ್ಕಂಗೆ ಏನೇ ಮೋಸ ಮಾಡಿದ್ರು ದೇವರು ಒಳ್ಳೆ ಕೊಟ್ಟನ.
ಅಯ್ಯೋ ಅವ್ರ ಮನೆ ಸುದ್ದಿ ಕಟ್ಕೊಂಡು ನಮ್ಗೆ ಏನು ಹಾಕ್ರಿ, ಏನಾದ್ರು ಮಾಡ್ಕೊಳ್ಳಂತೆ.
ಏನಾರು ಮಾಡ್ಕೊಳ್ಳಿ, ಅದೇ ಕೆಲಸ ನಾನು ಮಾಡಿಬಿಟ್ಟಿದ್ರೆ ನಾನು ಮಾಡ್ಬಿಟ್ಟಿದ್ರೆ ನೀನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಎಷ್ಟು ರಂಪ ಮಾಡ್ತಿದ್ದೆ. ಹಾಂ, ಅಂತೇವನು ಇಂತೇವನು ಅಂತ ನಿಮ್ಮ ಹೂವು ಮಗುನಾದ್ರೂ ಪರವಹಿಸ್ಕೊಂಡು ನಿಂತ್ಕೋತಾರಲ್ಲ. ಹಾಂ, ಅದೇ ಕೆಲಸ ನಾನು ಮಾಡ್ಬಿಟ್ಟಿದ್ರೆ ಊರು ಕೇರಿಯೆಲ್ಲ ಒಂದು ಮಾಡ್ತಿತ್ತಿಲ್ವ? ಅರ್ಧ ನಿಮ್ಮ ಅವ್ವನಿಂದ ನಿಮ್ಮ ಅಣ್ಣ ಅದ್ಗೆಟ್ಟೋಗಿರೋದು, ಅದಂತೂ ಗ್ಯಾರಂಟಿ ಮಾತ್ರ. ನಿಮ್ಮ ಅವ್ವ ಒಂದು ಸರಿಯಾಗಿದ್ದಿದ್ರೆ ಇಷ್ಟೆಲ್ಲ ಆಗಂಗೇ ಇಲ್ಲ. ನನ್ನ ಮಗ ನನ್ನ ಮಗ ನನ್ನ ಮಗ ಅನ್ಕೊಂಡು ಪರ ವಹಿಸ್ಕೊಂಡು ವಹಿಸ್ಕೊಂಡು ಅದು ನಿಮ್ಮ ಅಣ್ಣನ ಪೂರ್ತಿಯಾಗಿ ಅದ್ಗೇರ್ಸಿರೋದು ನಿಮ್ಮ ಅವ್ವ.
ಅಯ್ಯೋ, ಏನು ಮಾಡೋದು? ಅವ್ರ ಮಕ್ಕಳು ಅನ್ನೋದು ಅವ್ರಿಗೆ ಹೆಚ್ಚಲ್ವಾ? ನಾವೇನೋ ಹೇಳ್ತೀವಿ, ಅವ್ರ ಮಕ್ಕಳು ಅನ್ನೋದು ಹೆಚ್ಚಲ್ವ ರೀ? ಅಯ್ಯೋ ಸುಮ್ಮನಿರಿ ಅತ್ತಾಗೆ, ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನು? ಅವ್ರ ಮನೆ ಸುದ್ದಿ ಕಟ್ಕೊಂಡು ನಮ್ಗೆ ಏನು ರೀ? ಅವ್ನು ಮಾಡಿದ ತಪ್ಪು, ನಾನು ನಾನೇನು ಸರಿನ ಮಣ ಮಾಡಿದ್ದು ಅಂತ ಅನ್ನಕ್ಕಿಲ್ಲ ಬುಡಿ. ಅದೇ ಮಾಡ್ದವ್ರ ಪಾಪ ಆರ್ದವ್ರ ಬೈಲಿ ಅಂತ ನಾವು ಮಾತಾಡಿ ಯಾಕೆ ಬಾಯಿ ಹೊಲ್ಸು ಮಾಡ್ಕೋಬೇಕು ಅವೆಲ್ಲನೂ? ಅವ್ನು ಮಾಡಿದ ತಪ್ಪೇ, ನಮ್ಮ ಅಣ್ಣ ಅಂತ ಅಲ್ಲ, ಅವ್ನು ಮಾಡಿದ ತಪ್ಪೇ. ಅವ ನಾನು ಅದನ್ನ ಯಾವತ್ತೂ ನಾನು ಸಂಸಕ್ಕಿಲ್ಲ ನಾನು. ಆದರೆ ಏನು ಮಾಡೀರಿ, ಅವೆಲ್ಲ ನಮ್ಗೆ ಯಾಕೆ? ನಾವೇನು ಮಾತಾಡೋಂಗಿಲ್ಲ ಬಿಡಿ, ಸುಮ್ಮನೆ ಅದ್ರ ಬಗ್ಗೆ ಮಾತಾಡೋ ಪ್ರಯತ್ನಕ್ಕಿಲ್ಲ. ತಲೆಗೆಡ್ಸ್ಕೊಳ್ಳೋದು ಯಾಕೆ? ನೀವು ಹಂಗೆಲ್ಲ ಮಾತಾಡಬೇಡಿ. ಎಷ್ಟೇ ಆದರೂ ಅವ್ನು ನಮ್ಮ ಅಣ್ಣ ಅನ್ನೋದು ನನ್ನ ಮನ್ಸಲ್ಲಿ ಇರ್ತದೆ ಅಲ್ವಾ? ನನಗೆ ಮನ್ಸು ನೋಯ್ತದೆ. ನಮಗೆ ಯಾಕೆ ಆ ಸುದ್ದಿನೇ ಎತ್ಬೇಡಿ ನೀವು ನನ್ನ ಜೊತೆ.
ಎತ್ತದಂತಲ್ಲ ಕರೆ, ಜ್ಞಾನ ಇರ್ಬೇಕು ಅವ್ನಿಗೆ, ಜ್ಞಾನ ಇರ್ಬೇಕು ನಿಮ್ಮ ಅಣ್ಣನಿಗೆ. ಅಲ್ಲ, ಮನೇಲಿ ಮಕ್ಕಳು ಮೊಮ್ಮಕ್ಕಳು ಮದುವೆ ಮಾಡಿ ಮೊಮ್ಮಗಳು ಮದುವೆ ಆಗೋಳೆ, ಇನ್ಯಾವಾಗಪ್ಪ ನಿಮ್ಮ ಅಣ್ಣ ಬುದ್ಧಿ ಕಲಿಯೋದು? ಈ ವಯಸ್ಸಲ್ಲಿ ಚೆಂಗ್ಲಾಟ ಎಲ್ಲ ಬೇಕಾ? ಈಗೀಗ ಆರು ತಿಂಗಳು ಆಗಿಲ್ವೇನೋ ಜೈಲ್ಗೆ ಹೊರ್ಟು ಬಂದು, ಈಗ ತಿರ್ಗಾ ಇಂಥ ಕುಚೇಶ ಕೆಲಸ ಮಾಡ್ಕೊಂಡಿರೋ ನೋಡು. ಪಾಪ ಗಂಡನ್ ತಿನ್ಕೊಂಡು ಅಯ್ಯೋ ಅಪ್ಪ ಅನ್ನೋಳನ್ನ ಇವನು ಕಣ್ಣೀರು ಹಾಕ್ಸಿದ್ರೆ ದೇವ್ರು ಒಡೆದು ಕೊಟ್ಟನ? ಕೊಡ್ಬಾರ್ದು ಕೊಡಕ್ಕಿಲ್ವ ಹೇಳು? ಅದಕ್ಕೆ ಗರಗಮ್ ತಿರ್ಗಿ ಬರಬರ್ನ ಬರ್ತಿರೋದು.
ಅಯ್ಯೋ ಮರೆ, ನಿನಗೆ ಹೇಳೋಕ್ಕಾಗಿಲ್ಲ. ಅವ್ರ ಸುದ್ದಿ ಕಟ್ಕೊಂಡು ನಮ್ಗೆ ಏನು, ಸುಮ್ಮನಿರಿ, ಇದಕ್ಕೆ ಹಿಂಗಾಡಿರಿ.
ಬೇಗ ಬಾ.
ಬರ್ತೀನಿ ಬಿಡಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.